ಅಲ್ಲಪ್ಪ, ಇವ ಅಮ್ಮ ಎತ್ತೋತು, ಎಲ್ಲೂ ಕಾಣ್ತಾ ಇಲ್ಲ. ಆಗ್ಲಿಂದ ಮನೆ ಎಲ್ಲ ಹುಡುಕಿನಪ್ಪ, ಎಲ್ಲೂ ಕಾಣ್ತಾ ಇಲ್ಲ. ಎತ್ತೋಯ್ತು, ನಿಂಗೆ ಏನಾನ ಗೊತ್ತೇನಪ್ಪ?
ಅಯ್ಯೋ, ಇನ್ನೆಲ್ಗ ಹೋಗಿರುತ್ತೆ ಸೂರಿ? ಅದೇ ನಿಮ್ಮ ಅಕ್ಕ ಇನ್ನ ರುಚಿ ನೋಡಂಗಾಗಿರ್ತಾಳೈತೆ, ಅದಕ್ಕೆ ಹೋಗಿರ್ತಾಳೆ. ಗೊತ್ತಾಳ್ ಬಿಡು, ನೀನೇನು ಟೆನ್ಷನ್ ತಕೋಬೇಡ. ನಿಮ್ಮ ಅಮ್ಮ ನೋಡೇ ಇದೆಯಲ್ಲ, ಅವಳು ನೋಡಂಗಾಗೈತೆ ಎಲ್ಲ, ಅದಕ್ಕೆ ಒಳಗೆ ಹೇಳಿ. ನಮ್ಗೆ ಹೇಳ್ದ ಕೇಳ್ದನ ಗೊತ್ತಾಳೆ ಬಿಡು, ನೀನೇನು ಟೆನ್ಷನ್ ತಕೋಬೇಡ.
ಹಾಗಳಪ್ಪ, ಬಂದು ಬಿಟ್ರು. ಅಲ್ಲಿ ನೋಡು ರಚ್ಚು, ಯಾಕೆ ರಚ್ಚು ಓಡ್ತಾ ಇದೀಯಾ? ಯೋನಾತು ಅಮ್ಮ, ಯಾಕೆ ರಚ್ಚು ಓಡ್ತಾವಳೆ? ಅಲ್ಲ ಯೋನಾತು ಯಾಕೆ? ಅಲ್ಲ ನೋಡು, ರಚ್ಚುನ ಮನೆ ಕರ್ಕೊಂಬಂದಿದ್ಯಾ ನಮ್ಗೊಂದು ಮಾತು ಹೇಳ್ದಂಗೆ. ಅಲ್ಲ ಯೋನಾತಮ್ಮ, ಯಾಕಮ್ಮ ರಚ್ಚು ಓಡ್ತಾವಳೆ?
ರಚ್ಚು ಇನ್ಮೇಲೆ ಇಲ್ಲೇ ಇರ್ತಾಳೆ, ಎಲ್ಲೂ ಹೋಗಲ್ಲ. ನಾನು ಅವಳ ಬಟ್ಟೆ ಬರೆ ಎಲ್ಲ ತಕೊಂಡು ಇವಳನ್ನ ಮನೆ ಕರ್ಕೊಂಬಂದಿದ್ದೀನಿ. ರಚ್ಚು ನಡಿಯಮ್ಮ ನೀನು ಒಳಕ್ಕೆ. ಏ ಪಾರು, ಏನಾಗೈತೆ ನಿನಗೆ? ಅಲ್ಲ, ಮದುವೆ ಆಗಿರೋ ಮಗಳನ್ನ ಗಂಡನ್ ಬಿಟ್ಟು ಕರ್ಕೊಂಬಂದಿದ್ಯಲ್ಲ, ನಿನಗೇನು ಅನ್ಸಲ್ವೇ? ಅಲ್ಲ, ಪ್ರೀತಿ ಮಾಡೋದ್ಕೂ ಒಂದು ಅಡ್ಡಿ ಆಜ್ಞೆ ಅಂತ ಇರ್ತೈತಿ. ಏನೋ ನಿನ್ ಮಗಳು ನಿನ್ಗೆ ಇಷ್ಟ ಅಂತಾನ ನಿನ್ಗೆ ಇಷ್ಟ ಬಂದಂಗೆ ಕುಡಿದ್ರೆ, ಅಲ್ಲ ಅವ್ರಿಬ್ರು ಒಕ್ಕತನ ಮಾಡೋದು ಹೆಂಗೆ, ಸಂಸಾರ ಮಾಡೋದು ಹೆಂಗೆ? ನಿನ್ಗೆ ಅಷ್ಟು ಗೊತ್ತಾಗಕ್ಕಿಲ್ವೇ? ನೀನಿರ್ವಾರ ನೀನು. ಅಯ್ಯೋ ಬಾತಾಗೆ ನೀನ್ ಕೊಟ್ಟು ಬಡ್ಕೊಂಡ್ ಬಡ್ಕೊಂಡು ನನಗೆ ಸಾಕಾಗಿ ಹೋಗ್ತೈತಿ. ಅಲ್ಲ, ಈಗ ರಚ್ಚುನ ಯಾಕೆ ಮನೆ ಕರ್ಕೊಂಬಂದೆ? ಅಂತ ಅರ್ಜೆಂಟ್ ಏನಿತ್ತು ಸದ್ಯಕ್ಕೂ? ಅಲ್ಲಿ ಯೋನಾತು ಅಂತ ನನಗೆ ಹೇಳು ನೋಡೋಣ. ನೀನಿರ್ವಾರ ಕಣೆ ನೀನು ಪಾರು. ಹೇಳಲ್ಲ ಕೇಳಲ್ಲ, ನಿನ್ಗೆ ಇಷ್ಟ ಬಂದಂಗೆ ಮಾಡ್ತೀಯ. ಅಲ್ಲ, ಗಂಡ ಅಂತ ನಾನು ಒಬ್ಬಿದ್ದೀನಿ, ನನ್ನ ಕೇಳಬೇಕು ಹೇಳ್ಬೇಕು ಅನ್ನೋದು ಬೇಡವೇ ನಿನಗೆ? ಬಾ ಬಾ ಬಾ, ಹೆಂಗ್ಸು ಅಂದ್ರೆ ನೋಡ್ರಿ. ಮತ್ತೆ ಆ ಕೃಷ್ಣ ಇದಾನಲ್ಲ, ಅವನು ಆ ಹೊಸುಗೋಸ್ಕರ ನನ್ನ ಮಗಳನ್ನ ಒಯ್ದವನೆ. ಅದಕ್ಕೆ ನಾ ಇವಳನ್ನ ಅಲ್ಲಿರೋದು ಬೇಡ ಅಂತ ಕರ್ಕೊಂಬಂದಿದ್ದೀನಿ. ಅಲ್ಲ, ನನ್ನ ಮಗಳನ್ನ ನಾನೇ ಒಂದೇಟು ಒಯ್ದು ಒಯ್ದಿಲ್ಲ ಅಂತಂದ್ರೆ ಅವನು ಯಾರು ನನ್ನ ಮಗಳು ಒಯ್ಯಕ್ಕೆ? ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ರೊಚ್ಚುನ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಅಲ್ಲ ಕಣೆ, ನಿನಗೆ ಜ್ಞಾನಮತಿ ಐತೆ? ಅಲ್ಲ, ಮೊನ್ನಿನ ಮದುವೆಗಿರೋ ಮಗಳನ್ನ ಈ ಗಂಡನ್ ಬಿಟ್ಟು ಕರ್ಕೊಂಬಂದಿದ್ಯಲ್ಲ, ನಿನ್ಗೆ ಯಾರನ್ನ ಏನನ್ನ ಉಗಿತಾರೆ ಎಂಬುದು ಜ್ಞಾನಮತಿ ಬೇಡವೆ? ಅಲ್ಲ, ನೀನ್ ಹಿಂಗೆ ಅವಳನ್ನ ಎರಡು ದಿನಕ್ಕೊಂದ್ಪಟ್ಟು ಮನೆ ಕರ್ಕೊಂಬಂದ್ರೆ ಅವಳು ಸಂಸಾರ ಮಾಡೋದು ಹೆಂಗೆ, ಒಕ್ಲತನ ಮಾಡೋದು ಹೆಂಗೆ? ಅಲ್ಲ, ನೀನು ಈ ವರ್ಷ ಸಂಸಾರ ಮಾಡಿದ್ಯಾ? ಸಂಸಾರ ಏನು ಒಂದು ಬತ್ತೈತೆ ಒಂದು ಹೋಗ್ತೈತೆ, ಅದಕ್ಕೆ ಹಿಂಗೆ ಮನೆ ಬಿಟ್ಟು ಬಂದ್ಬಿಟ್ರೆ ಆಗ್ತೈತೆ? ಅಷ್ಟಕ್ಕೂ ಅಲ್ಲಿ ಏನ್ ನಡೀತು ಅಂತ ನಮ್ಗೆ ಅಚ್ಚುಕಟ್ಟಾಗಿ ಹೇಳ್ರಿ.
ಅಮ್ಮ, ನೀನು ಏನೇ ಅನ್ಕೇಳಮ್ಮ, ನೀನು ಮಾಡಿದ ತಪ್ಪೆಯ. ಅಲ್ಲ, ರೊಚ್ಚುನ ಅಲ್ಲಿ ಬಾವನ್ ಜೊತೆಗೆ ಬಿಟ್ಟು ಬರೋದು ಬಿಟ್ಟು ನೀನು ಇಲ್ಲಿ ಯಾಕಮ್ಮ ಕರ್ಕೊಂಬಂದೆ? ಅದೇ ರೊಚ್ಚು ಯಾವಾಗಿದ್ರು ಅಲ್ಲೇ ಇರಬೇಕು. ಹ್ಞೂ, ನೀನು ಹಿಂಗೆ ಮನೆ ಕರ್ಕೊಂಬಂದ್ರೆ ಅವರಿಬ್ರದ್ದು ಮನಸ್ತಾಪಾಗಿ ಅವರಿಬ್ರು ದೂರ ಆಗೋ ಸಾಧ್ಯತೆ ಇರ್ತೈತಿ. ಹ್ಞೂ, ನೀನು ಹೇಳೋದನ್ನ ಅರ್ಥ ಮಾಡ್ಕೇಳಮ್ಮ, ನೀನು ಹಿಂಗೆಲ್ಲ ಮಾಡಬಾರ್ದು. ಹ್ಞೂ, ಅವರಿಬ್ರು ಚೆನ್ನಾಗಿರ್ಲಿ ಅಂತ ಬಯಸಿ ಏನೋ ಕಿತ್ತಾಡ್ತಾರೆ, ಜಗಳಾಡ್ತಾರೆ, ಆಮೇಲೆ ಅವರೇ ಒಂದಾಗ್ತಾರೆ. ಅದಕ್ಕೆ ಮನೆ ಬಿಟ್ಟು ಕರ್ಕೊಂಬಂದ್ರೆ ಎಲ್ಲ ಸರಿ ಹೋಗ್ತೈತೆ.
ಅಮ್ಮ, ಈ ಸೂರಿಗೆ ನಾನು ಇಲ್ಲಿ ಬಂದಿರೋದು ಇಷ್ಟ ಇಲ್ಲ ಅಂತ ಕಾಣ್ತೈತಿ. ನಾನು ವಾಪಸ್ಸು ಅಲ್ಲಿಗೆ ಹೋಗ್ತೀನಿ ನೋಡು. ಇಲ್ಲಿ ಯಾಕೆ ಕರ್ಕೊಂಬಂದೆ ಅಂತ ನಿನ್ನೆ ಬೈತಾವನೆ. ಅಲ್ಲ ಕಣ ಸೂರಿ, ನಾನು ಇಲ್ಲಿಗೆ ಬರೋದು ನಿನ್ಗೆ ಇಷ್ಟ ಇಲ್ವೇ? ನೋಡು, ನಾನು ಅಂದ್ರೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲ ನನ್ ಬೈತಾರೆ.
ನೋಡು ರಚ್ಚು, ನನಗೆ ನೀನು ಇಲ್ಲಿ ಬಂದಿರೋದು ಇಷ್ಟ ಇಲ್ಲ ಅಂತ ಹೇಳ್ತಿಲ್ಲ ನಾನು. ನೀನು ಬಾವನ್ ಬಿಟ್ಟು ಹಿಂಗೆ ಲಗೇಜ್ ಸಮೇತ ನಾ ಇಲ್ಲಿಗೆ ಬಂದಿರೋದು ಇಷ್ಟ ಇಲ್ಲ, ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾವಾಗ್ಲೂ ಹೆಣ್ಮಕ್ಳು ಗಂಡನ ಮನೆಗೆ ಇರಬೇಕು, ಅದೇ ಅವ್ರಿಗೆ ಮರ್ಯಾದೆ. ಗಂಡನ ಬಿಟ್ಟು ಹೆಣ್ಮಕ್ಳಿಗೆ ಮರ್ಯಾದೆ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ಸಣ್ಣ ಪುಟ್ಟಕ್ಕೆಲ್ಲ ನೀವು ಯಾಕೆ ಈ ಪಾಟಿ ಸಿಟ್ಕೊಂಡು ಹಿಂಗೆ ಮಾಡ್ತೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟಕ್ಕೂ ಅಲ್ಲಿ ಏನು ನಡೀತು ರಚ್ಚು? ನೀ ನನ್ನ ಹೇಳು, ಅಲ್ಲಿ ಏನು ನಡೀತು ಅಂತ.
ಏನು ಹೇಳೋದು ಬೇಡ, ಕೇಳೋದು ಬೇಡ. ಅಲ್ಲೇನೋ ಒಂದು ನಡೀತು. ಈಗ ಅವೆಲ್ಲ ನಿಮ್ ತಗೆ ಕಂಠಪುರಾಣ ಹೇಳಕ್ಕೆ ನಮಗೆ ಬಿಡುವಿಲ್ಲ. ರಚ್ಚು, ನೀನು ಹೋಗಿ ಮನೆಗೆ ಹೋಗ್ ರಚ್ಚು. ಅಲ್ಲ, ಮನೇಲಿ ನಾವು ಗಂಡಸ್ರಿದೀವಿ, ನಮಗೂ ಬೆಲೆ ಐತೆ ಅನ್ನೋದು ನಿಮ್ಗೇನು ಅರ್ಥ ಆಗಕ್ಕಿಲ್ವೇ? ನೋಡು ಪರು, ನಾನು ಸುಮ್ಮನಿರಕ್ಕಿಲ್ಲ. ಈಗ ಏನಾಯ್ತು ಅಲ್ಲಿ, ಏನ್ ನಡೀತು ಅಂತ ನನಗೆಲ್ಲ ಗೊತ್ತಾಗಬೇಕು. ಇಲ್ಲ ಅಂದ್ರೆ ನಾನೇ ಫೋನ್ ಮಾಡಿ ಕೇಳೋದ ಇಲ್ಲ ಹೋಗ್ ಬರೋದ ಮಾಡ್ತೀನಿ. ಅಲ್ಲೇನ್ ನಡೀತು ರಚ್ಚು, ನೀನನ್ನ ಹೇಳ್ ರಚ್ಚು. ಅದು ಅಪ್ಪ, ಏನದ್ ಗೊತ್ತೇನಪ್ಪ, ಮತ್ತೀಗ ನಾನು ತಲೆ ನೈತೈತೆ ಅಂತ ಮನೆ ಕೆಂಡಿದ್ದೆ. ಎದ್ದು ನೋಡಿದಾಗ ಕೃಷ್ಣ ನನ್ನ ಮಗ್ಲಾಗಿರ್ಲಿಲ್ಲ, ಕೃಷ್ಣ ಮನೆ ಕೆಂಡಿದ್ದ. ತಿರ್ಗಾ ಎತ್ತೋದ್ನ ಅಂತ ನೋಡಿದೆ. ಹೋಗಿ ಹೊಸುತಗೆ ರೂಮಾಗೆ ಹೊಸ ರೂಮಾಗೆ ಮಾತಾಡ್ತಿದ್ದ. ಅದಕ್ಕೆ ಜಗಳ ಮಾಡೀವಿ. ಅದಕ್ಕೆ ಅವನು ಹೊಡೆದ ಕಣಪ್ಪ.
ಏನು ಕ್ರಿಶ್ ಅಷ್ಟಕ್ಕೆ ಹೊಡೆದ್ನ? ನೀನ್ ಏನನ್ನ ಅಂದೆ, ಅವನೇನನ್ನ ಅಂದ ಅಂತ ಎಲ್ಲ ನನಗೆ ನೀಟಾಗಿ ಹೇಳು, ಗೊತ್ತಾಗ್ತೈತೆ ಯಾರು ತಪ್ಪು ಯಾರು ಸರಿ ಅಂತ. ಅದೇ ಅಪ್ಪ, ನಾನು ಅಲ್ಲಿ ಲಲ್ಲೆ ಹೊಡಿಯಕ್ಕೆ ಹೋಗಿದ್ದೀರಾ ವಸು ಜೊತೆಗೆ, ನನಗಿಂತ ನಿಮಗೆ ವಸುನೇ ಜಾಸ್ತಿ, ನೀವು ನಾನು ಇರೋದ್ರಿಂದ ನೀವಿಬ್ರಿಗೂ ಇಕ್ಕಟ್ಟಾಗ್ತೈತೆ, ಅದಕ್ಕೆ ನಾನು ಯಾವಾಗಲೂ ಬೈತೀರಾ ಹಂಗೆ ಹಿಂಗೆ ಅಂತ ಅಂದೆ ಅಪ್ಪ, ಅದಕ್ಕೆ ಕೃಷ್ಣನ್ನ ಒಯ್ದ. ಓ ಹಂಗ, ಕೃಷ್ಣ ಆಗೋದಕ್ಕೆ ಒಯ್ದವನೇ, ನನ್ನಂತ ಏನಾನ ಆಗಿದ್ದಿದ್ರೆ ಸಿಗದು ತೋರಣ ಕಟ್ಬಿಡ್ತಿದ್ದೆ. ಅಲ್ಲ, ಯಾ ಗಂಡಸಾದ್ರೂ ಇಂಥ ಮಾತಾಡಿ ಸುಮ್ಮನೆ ಬಿಟ್ಟಾನೆ? ನೀನ್ ಮಾಡಿರೋ ತಪ್ಪು ಅಂತದ ಕೃಷಿ ಮೇಲೆ ಮುಂಚ್ಕೊಂಡು ನೀನೇ ಬಂದಿದ್ಯಾ ಅಂದ್ಮೇಲೆ ಇದು ಸೋರಿನೇ. ನೋಡು ರಚ್ಚು, ಈಗಲೇ ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ನಿಜವಾಗ್ಲೂ ನೀನು ಕೇಳೋದಾದ್ರೆ ನೋಡಿ ಈಗಲೇ ಹಿಂಗೆ ವಾಪಸ್ ಹೋಗೋಣ. ನಾನೇ ಯಾಕೆ ಕೃಷ್ಗೆ ಹೇಳಿ ಬಿಟ್ಟು ಬರ್ತೀನಿ. ಹಿಂಗೆಲ್ಲ ಕಿತ್ತಾಡ್ಕೊಂಡು ಮನೆಗೆ ಬಂದ್ರೆ ಆ ಕಡೆ ಈ ಕಡೆ ನೋಡ್ತಾರೆ ಏನೋ ಅನ್ಕೊಂತಾರೆ. ನಡಿ ಹೋಗೋಣ. ಇದ್ರಾಗೆ ನಿಜವಾಗ್ಲೂ ತಪ್ಪಿರೋದೇ ನಿಂದು. ವಸು ಅಮಾಯಕಿ ಪಾಪ ಹುಡುಗಿ, ಒಳ್ಳೆ ಹುಡುಗಿ. ನೀವಿಬ್ರು ತಾಯಿ ಮಗಳು ಸೇರ್ಕೊಂಡು ಆ ಹುಡುಗಿ ಹೆಸರಿಗೆ ಮಸಿ ಬಳಿತಾ ಇದ್ದೀರಾ. ಏನ್ರಿ ಏನ್ರಿ ಹೇಳ್ತಾ ಇದ್ದೀರಾ ನೀವು? ನಿಮ್ಮ ಮಗಳಿಗಿಂತನ ಆ ವಸುನೇ ಹೆಚ್ಚ ನಿಮ್ಗೆ? ಅವಳು ಅದನ್ನೇನು ಮೋಡಿ ಮಾಡ್ಯವಳ ಎಲ್ರಿಗೂ. ಎಲ್ಲರೂ ವಸು ವಸು ವಸು. ಅವಳು ಭಾರಿ ಒಳ್ಳೆಳು ಭಾರಿ ಒಳ್ಳೆಳು, ಇನ್ನಿದ್ದಾರೆಲ್ಲ ಕೆಟ್ಟಾರೇನ? ಅಲ್ಲ, ಅವಳಿಂದ ನಾ ಇವತ್ತು ನನ್ನ ಮಗಳು ಅದೇ ತಿಂದು ಬಂದವಳೆ ಎಂಬ ಕನಿಕರನೇ ಇಲ್ವಲ್ಲ ನಿಮ್ಗೆ? ವಸು ಭಾರಿ ಒಳ್ಳೆಳು ಅಂತ ಹೇಳ್ತಾ ಇದ್ದೀರಾ. ನನಗೆ ನೀವು ಮಾತಾಡೋದು ನೋಡಿದ್ರೆ ಮೈಯೆಲ್ಲ ಉರಿತೈತಿ ನೋಡೇ. ನೀನು ಏನನ ಅನ್ಕ, ಇವತ್ತು ನೀವಿಬ್ರು ಮಾಡಿರೋದು ತಪ್ಪು. ಯಾರನ್ನೇ ಆತನು ಸುಮ್ನೆನಾ ಹಂಗೆಲ್ಲ ಮಾತಾಡಬಾರ್ದು. ಅದೇನೋ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹಿರಿಯರು ಯಾಕೆ ಹೇಳೋರು ಹೇಳು? ಅಲ್ಲ, ಏನೋ ಹೊಸ ರೂಮಾಗ ಹೋಗಿ ಕೃಷ್ ಮಾತಾಡ್ತಾ ಇದ್ದ ಅಂದ ಮಾತ್ರಕ್ಕೆ ಅಲ್ಲಿ ಏನೋ ತಪ್ಪು ನಡೀತಾ ಐತೆ ಅಂತ ಹೆಂಗ್ ಅರ್ಥ ಮಾಡ್ಕೊಂಡ್ಲು ಇವಳು? ಇವಳು ಮಾಡಿರೋದು ಸರಿ ಇಲ್ಲ. ನಿಜವಾಗ್ಲೂ ಕೃಷ್ ಜಾಗದಾಗ ನಾನೇ ಏನನ ಇದ್ದಿದ್ರೆ ಇವಳು ನಂಗೆ ಸಾಯ ಒಯ್ದು ಬಿಡ್ತಿದ್ದೆ. ನೋಡಮ್ಮ ರಚ್ಚು, ನೀನು ನಿಮ್ಮ ಅಮ್ಮನ ಮಾತು ಕೇಳಿ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ. ನಡಿ ಹೋಗೋಣ, ನಾನು ನಿಮ್ಮ ಅತ್ತೆ ಮತ್ತಿಗ ಕೃಷ್ ಕೇಳಿ ನಿನ್ನ ಬಿಟ್ಟು ಬರ್ತೀನಿ ನಡಿ. ನಿನ್ನ ಜೀವನ ನಿನ್ನ ಕೈಯಾರ ಯಾಕೆ ಹಾಳು ಮಾಡ್ಕೊಂತೀಯ, ನಡಿ ಹೋಗೋಣ. ಅಮ್ಮ ನೋಡು ರಚ್ಚು, ನೀನೇನು ಚಿಂತೆ ಮಾಡಬೇಡ, ಸುಮ್ಕಿರು, ನೀನು ಎಲ್ಲೂ ಹೋಗಕ್ಕಿಲ್ಲ, ನೀನು ಇಲ್ಲೇ ಇರ್ತೀಯ. ನೋಡ್ರಿ, ಅವಳ ಮೇಲೆ ಕೈ ಮಾಡಿರೋದು ಕ್ರಿಶ್. ಕ್ರಿಶೇ ಬಂದು ತಪ್ಪಾತು ಅಂತ ಕೇಳಿದ್ರೆ ನಾನು ನನ್ನ ಮಗಳನ್ನ ಅಲ್ಲಿ ಕಳಿಸ್ತೀನಿ, ಇಲ್ಲಾಂದ್ರೆ ನನ್ನ ಮಗಳು ಇಲ್ಲೇ ಇರ್ತಾಳೆ ನನ್ನ ಜೊತೆಗೆ. ಎಲ್ಗೂ ಬರಲ್ಲ, ಅವಳು ಇಲ್ಲೇ ಇರ್ತಾಳೆ. ನೋಡ್ರಿ, ನೀವು ಇದ್ರ ಮೇಲೆ ಏನಾನ ಬಲ ಅಂತ ಮಾಡಿದ್ರೆ ನಾನು ಸುಮ್ಮನಿರಕ್ಕಿಲ್ಲ. ನೋಡು ಪಾರು, ಮಕ್ಳ ಮೇಲೆ ಪ್ರೀತಿ ಇರಬೇಕು ನಿಜ, ಆದ್ರೆ ಆ ಪ್ರೀತಿನ ಮಕ್ಳ ಜೀವನ ಹಾಳಾಗುತ್ತೆ ಅಂದ್ರೆ ಅದು ತಪ್ಪು. ನಾನು ಹೇಳೋದನ್ನ ಅರ್ಥ ಮಾಡ್ಕೆ, ನೀ ಈಗ ಮಾಡ್ತಾ ಇರೋದು ತಪ್ಪು, ರಚ್ಚು ಮಾಡಿರೋದು ತಪ್ಪು. ಈಗ ಆ ತಪ್ಪನ್ನ ಸರಿ ಮಾಡೋ ಜವಾಬ್ದಾರಿ ನಮ್ದು. ಈಗ ಬಾ, ಇಬ್ರು ಹೋಗಿ ರಚ್ಚುದು ತಪ್ಪಾತು ಅಂತ ಹೇಳಿ ರಚ್ಚು ಅಲ್ಲಿ ಬಿಟ್ಟು ಬರೋಣ ಬಾ ಹೋಗೋಣ. ಏನ್ರಿ ಮಾತಾಡ್ತಾ ಇದ್ದೀರಾ? ನಾವೀಗ ಹೋಗಿ ಅವ್ರ ಕೈ ಕಾಲು ಹಿಡಿಬೇಕೆ? ಸಾಧ್ಯನೇ ಇಲ್ಲ. ಅಲ್ಲ, ನನ್ನ ಮಗಳನ್ನ ಒಯ್ದು ತಪ್ಪು ಮಾಡಿರೋದು ಅವನು ಬಂದು ನನ್ನ ಮತ್ತೆ ನನ್ನ ಮಗಳು ಕೈ ಕಾಲು ಹಿಡಿದ್ರೆ ನನ್ನ ಮಗಳು ವಾಪಸ್ ಅಲ್ಲಿಗೆ ಹೋಗ್ತಾಳೆ. ಇಲ್ಲ ಅಂದ್ರೆ ಜೀವನ ಪೂರ್ತಿ ನನ್ನ ಮಗಳನ್ನ ಸಾಕೋ ಜವಾಬ್ದಾರಿ ನಂದು. ನಾವೆಲ್ಗೂ ಬರಕಿಲ್ಲ, ನೀವು ಅಲ್ಲಿಗೆ ಹೋಗ್ಕೂಡ್ದು. ಅಮ್ಮ ಪಾರು, ಪಾರ್ವತಾದೇವಿ ಹೆಂಗನ ಮಾಡ್ತಾ, ನೀನ್ ಇಷ್ಟ ಬಂದಂಗೆ ಕುಣ್ಕ, ನೀನೇ ನಿನ್ ಕೈಯಾರೆ ನಾನು ನಿನ್ ಮಗಳು ಜೀವನ ಹಾಳು ಮಾಡ್ತಾ ಇದೀಯ ಅಂತ ನಿನಗೆ ಗೊತ್ತಾಗ್ತಾ ಇಲ್ಲ. ಗೊತ್ತಾಗಿದ್ದಿನ ಅವಾಗ ಅಯ್ಯೋ ಅಂದ್ರೇನು ಅಪ್ಪ ಅಂದ್ರೇನು, ಅದೇನೋ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ ಅಂತ ಟೈಮ್ ಮುಗ್ದೋದ್ಮೇಲೆ ಏನು ಮಾಡೋಕ್ಕಾಗಕ್ಕಿಲ್ಲ. ನೀನ್ ಇಷ್ಟ ಬಂದಂಗೆ ಕುಣ್ಕ. ನೀನ್ ನಾಳೆನಾ ನಿಮ್ಮ ಅಪ್ಪನ ಮುದ್ದಿನ ಮಗಳಲ್ವೇ? ನಿಮ್ಮ ಅಪ್ಪ ಒಬ್ಳೆ ಮಗಳು ಅಂತ ಮುದ್ದಾಗಿ ಸಾಕಿ ನನ್ನ ಕೈ ಕೊಟ್ಟು ನನ್ನ ಮಗಳು ಮನ್ಸಿಗೆ ನೋವು ಮಾಡ್ಬೇಡ ಕಣಪ್ಪ, ಚೆನ್ನಾಗಿ ನೋಡ್ಕೆ ಅಂತ ಹೇಳಿರೋದಕ್ಕೆ ನೀನು ಏನು ಮಾಡಿದ್ರು ಸುಮ್ಕಿದ್ದೀನಿ. ಏನಂದ್ರೆ ಮಾವು ಮಾತು ಕೊಟ್ಟಿದ್ದೀನಿ ಅಂತ ಸುಮ್ಮನಿದ್ದೀನಿ. ಇಲ್ಲ ಅಂದಿದ್ರೆ ಏನಾಗ್ತಿತ್ತೋ. ನೋಡ್ರಿ, ನೀವೇನು ಹೇಳಿದ್ರು ಅಷ್ಟೇ, ನಾನು ನನ್ನ ಮಗಳನ್ನ ಎಲ್ಲೂ ಕಳ್ಸಕ್ಕಿಲ್ಲ. ನನ್ನ ಮಗಳು ಏನಾನ ಹೋಗಿ ಅಲ್ಲಿ ಒಕ್ಲತನ ಮಾಡಬೇಕು ಅಂದ್ರೆ ಅವನು ನನ್ನ ಮಗಳನ್ನ ಒಯ್ದ್ನಲ್ಲ ಕೃಷಿ, ಅವನೇ ಬಂದು ಕೈ ಕಾಲು ಹಿಡಿದು ತಪ್ಪಾತು ಅಂತ ಹೇಳಿರ್ ಮಾತ್ರ ನಾನು ನನ್ನ ಮಗಳನ್ನ ಕಳ್ಸೋದು. ರಚ್ಚು, ನೀನು ಹೋಗಮ್ಮ, ಹೋಗಿ ಮನೆಗೆ ಹೋಗಮ್ಮ.
ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ? ನನಗೆ ಒಂದಿಷ್ಟು ಆಚೆಗೆ ಕೆಲಸ ಐತೆ, ಹೋಗ್ ಬರ್ತೀನಿ. ರಚ್ಚು, ಸುಮ್ಮ ಅಲ್ಕ, ಏನು ಬದುಕು ಮಾಡಬೇಡ. ನಾನೆಲ್ಲ ಬಂದು ಅದೇನು ಮಾಡ್ಕೊಂತೀನಿ, ಸುಮ್ಮ ಮನಿಕೆ ನೀನು. ನನಗೆ ಒಂದಿಟ್ಟು ಹೊರಕ್ಕೆ ಕೆಲಸ ಐತೆ, ಮುಗಿಸ್ಕೊಂಡ್ ಬರ್ತೀನಿ.
ಅಪ್ಪ, ಈ ಅಮ್ಮನಿಂದ ರೊಚ್ಚು ಜೀವನನೂ ಹಾಳಾಗ್ತೈತಿ. ಈ ಅಮ್ಮಗೆ ಯಾಕೆ ಅರ್ಥ ಆಗ್ತಾ ಇಲ್ವೋ ಏನೋ. ಅಯ್ಯೋ, ಈ ಅಮ್ಮಗೆ ಹೇಳಕ್ ತಾನೇ ಆಗ್ತೈತೆ. ಅಯ್ಯೋ, ಹೋಗ್ಲಿ ಬಿಡತ್ತಾಗೆ, ಇನ್ನೇನಿಲ್ಲ. ಈ ಕೃಷ್ಪಾವ ರೊಚ್ಚು ಮೇಲೆ ಬೇಜಾರು ಮಾಡ್ಕೊಂಡಂಗಿದ್ರೆ ಅಷ್ಟೇ ಸಾಕು.
ಅಯ್ಯೋ, ನನಗೂ ನೀನ್ ಕಂಡಂಗೆ ಹೇಳಿ ಹೇಳಿ ಸಾಕಾಗಿ ಹೋಗೈತೆ ಕಣ ಸೂರಿ. ಅಲ್ಲ, ಇವಳಿಗೆ ಯೋಟ್ ಹೇಳಿದ್ರು ನಾನು ಹೇಳೋದನ್ನ ಅರ್ಥನೇ ಮಾಡ್ಕೊಂಬಕ್ಕಿಲ್ಲ. ಕ್ರಿಶು ರಚ್ಚುನ ಲವ್ ಮಾಡಿ ಮದುವೆ ಆಗ್ಯಾವನೆ, ಏನು ಆಗಕ್ಕಿಲ್ಲ. ಸುಮ್ಕಿರ್, ನೀನೇನು ಟೆನ್ಷನ್ ತಕೋಬೇಡ. ಎಲ್ಲ ದೇವ್ರ ಇಚ್ಛಿದ್ದ ಆಗ್ತೈತಿ. ಅದೇನೋ ನಾವು ಮಾಡೋದೇನೈತೆ, ಎಲ್ಲ ಹಿಂಗಿಂಗೆ ನಡಿಬೇಕು ಅಂತ ದೇವ್ರೇ ಸೃಷ್ಟಿ ಮಾಡಿರ್ಬೇಕಾದ್ರೆ ಎಲ್ಲ ದೇವ್ರ ಇಚ್ಛೆ ಅಂತ ನಡಿತೈತಿ. ಏನೋ ಒಂದು ಆಗ್ತೈತಿ. ಈಗ ನಾವು ಅನ್ಕೊಂಡಂಗೆ ಏನೋ ಮಾಡೋಣ ಅಂದ್ರೆ ಇವ್ರನ್ನ ಮಾತು ಕೇಳ್ತಾರೆ ಇಬ್ರು ತಾಯಿ ಮಗಳನು. ಅವ್ರ ಇಷ್ಟ ಬಂದಂಗೆ ಕುಣ್ಕಂಬ್ಲಿ, ಬಾ, ನಾವು ನಮ್ಮ ಕೆಲಸ ಮಾಡೋಣ.
ಆದಷ್ಟು ಬೇಗ ರೊಚ್ಚು ಮತ್ತೀಗ ಕೃಷ್ಪಾವ ಒಂದಾದ್ರೆ ಅಷ್ಟೇ ಸಾಕಪ್ಪ. ಅವರಿಬ್ರು ಸುಮ್ಮನೆ ವಸುನ ತಪ್ಪು ತಿಳ್ಕೊಂತವ್ರೆ. ಪಾಪ ವಸು ಅಂತ ಹುಡುಗಿ ಅಲ್ಲ, ಅವಳನ್ನ ಯೋಟತ್ ನೋಡ್ಬೇಕಪ್ಪ. ಮದುವೆಗೆಲ್ಲ ನೋಡಿಲ್ವೇ, ಭಾಳ ಒಳ್ಳೆ ಹುಡುಗಿ. ಆ ಹುಡುಗಿ ಬಗ್ಗೆ ಯಾಕೆ ಇವರಿಬ್ರು ಇಷ್ಟೊಂದು ಆಕ್ರೋಶ ಮಾಡ್ತಾವ್ರೋ ಗೊತ್ತಿಲ್ಲ.
ಹ್ಞೂ ಸೂರಿ, ನೀನು ಹೇಳೋದು ನಿಜವೇ. ವಸು ಭಾರಿ ಒಳ್ಳೆ ಹುಡುಗಿ. ಆದ್ರೆ ಆ ಹುಡುಗಿ ಒಳ್ಳೆತನ ಇವ್ರಿಬ್ರಿಗೂ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಆ ಹುಡುಗಿ ನೋಡಿದ್ರೆ ಒಳ್ಳೆ ಕೆಂಡ ಕೆಂಡ ಕಾರ್ತಾರ ಹಂಗೆ ಇಬ್ರು. ಇವ್ರಿಗೂ ಒಂದಿನ ಹುಡುಗಿ ಒಳ್ಳೆ ಅಂತ ಅರ್ಥ ಆಗ್ತೈತೆ. ಆ ದಿನ ಬರೋ ತನಕ ನಾವೆಲ್ಲ ಕಾಯ್ಬೇಕಷ್ಟೇ. ಸರಿ ಸರಿ, ಬಾ ಹೋಗೋಣ ನಾವು. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.